ಟ್ರಿಬ್ಯುನಲ್ ಕೊಡಿಸಿದ್ರ ನಾವು ನಾವು ಹೇಳಿದ್ವಿ ಮನಮೋಹನ್ ಸಿಂಗ್ ಅವ್ರಿಗೆ ಅವತ್ತಿನ ಕೆಲವು ಕಾಂಗ್ರೆಸ್ ಲೀಡರ್ಸು ನಮ್ಮ ಜೊತೆಗೆ ಬಂದಿದ್ರು ಟ್ರಿಬ್ಯುನಲ್ ಕೊಡೋಕ್ಕಿಂತ ಮೊದಲು ನಮ್ಮ ಕುಡಿಯೋ ನೀರು ಕೊಡ್ರಿ ಅಂತ ಟ್ರಿಬ್ಯುನಲ್ ಕೊಟ್ಟರು ಅದ ಬೇಗ ರಿಪೋರ್ಟ್ ಹಂಗೆ ಮಾಡಲಿಲ್ಲ ಮೋದಿಯವರು ಬಂದ ನಂತರ ನಾವು ನಾಲ್ಕು ವರ್ಷದಾಗ ಹದಿನಾಲ್ಕಕ್ಕೆ ಬಂದರು ಹದಿನೆಂಟಕ್ಕೆ ನಾವು ರಿಪೋರ್ಟ್ ತೊಗೊಂಡು ಹತ್ತೊಂಬತ್ತರಾಗ ಅದನ್ನು ಗೆಜೆಟ್ ಪೇ ಮಾಡಿ ಇಪ್ಪತ್ತನೇ ಇಶ್ಯೂ ಒಳಗೆ ಕ್ಲಿಯರೆನ್ಸ್ ಕೊಟ್ಟು ಇಪ್ಪತ್ತೆರಡನೇ ಇಸಿಯೊಳಗೆ ಡಿ ಪಿ ಆರ್ ಅಪ್ರೂವಲ್ ಮಾಡಿ ಈಗ ಅಲ್ಲಿ ವೈಲ್ಡ್ ಲೈಫ್ ಇದೆ ಅಂತ ಇವರು ಹೇಳಿಲ್ಲ ಮೊದಲ ಮೂವತ್ತೊಂದನೇ ತಾರೀಕು ಮೀಟಿಂಗ್ ಇದೆ ಜುಲೈ ಮೂವತ್ತೊಂದಕ್ಕೆ ಇದು ಮೀಟಿಂಗ್ ಆದದ್ದು ಯಾರು ಹೇಳಿಲ್ಲ ನಮಗೆ ಕರ್ನಾಟಕ ಸರ್ಕಾರಕ್ಕೆ ಬರ್ತದೆ ನೋಟಿಸ್ ನಮಗೆ ಬರೋದಿಲ್ಲ ಮತ್ತು ಇದು ಆಫೀಷಿಯಲ್ ಮಟ್ಟದಲ್ಲಿ ನಡೆದದ್ದು ಇದು ಮಂತ್ರಿ ಮಟ್ಟದಲ್ಲಿ ನಡೆದಿಲ್ಲ ಆಫೀಷಿಯಲ್ ಮಟ್ಟದಲ್ಲಿ ನಡೀತಿರುವಂಥ ಸಭೆ ನಮಗೆ ಮಾಹಿತಿ ಕೊಡಲಾರ್ದೆ ಮಾಡಿದ್ದೆಲ್ಲ ನಾವು ನೀವು ಒಂದು ನೀವು ಉಲ್ಟಾ ಮಾಡಿರಿ ನೀವು ಸೋನಿಯಾ ಗಾಂಧಿ ಏನು ಹೇಳಿದ್ರು ಒಂದು ಹನಿ ನೀರು ಕೊಡೋದಿಲ್ಲ ಕರ್ನಾಟಕಕ್ಕೆ ಅಂತ ಹೇಳಿದ್ರು ಮತ್ತು ಅಲ್ಲಿ ಗೋಡೆ ಕಟ್ತೀವಿ ಅಂತ ತಿಳ್ಕೊಂಡು ಟ್ರಿಬ್ಯುನಲ್ಗೆ ಬರೆದು ಕೊಟ್ಟವ್ರು ಯಾರು ಹರಿತಾ ಇರುವಂಥ ನ್ಯಾಚುರಲ್ ಫ್ಲೋ ಬಂದ್ ಮಾಡಿದವರು ಕಾಂಗ್ರೆಸ್ ಪಾರ್ಟಿಯವರು ಇವತ್ತು ಈ ರೀತಿ ಇದ್ದಾರೆ ಇವರಿಗೆ ವಿಷಯ ಅಟೆನ್ಷನ್ ಡೈವರ್ಟ್ ಮಾಡೋದು ಬೇಕಾಗ್ಯ ನಾನು ಅದಕ್ಕೆ ನಾನು ಡೈವ ನನ್ನ ದೃಷ್ಟಿಯಿಂದ ನಾನು ಡೈವರ್ಟ್ ಮಾಡಿಸಿ ಕೊಡುವುದಿಲ್ಲ ನಾನು ಹೇಳೋದು ಉತ್ತರ ಕೊಡಿರಿ ನೀವು ಅವ್ರ ಸಿ ಡಿ ಅದ ಇವ್ರ ಸಿ ಡಿ ಅದ ಬಂದು ಒಂದೂವರೆ ವರ್ಷ ಆಯ್ತಲ್ಲ ರೀ ಏನು ಇದ್ದೀರಿ ನೀವು ಅಂದ್ರೆ ಹೆದರಿಕೆ ತೋರಿಸುವಂಥ ಪ್ರಯತ್ನ ನಮ್ಮ ಎಲ್ಲ ನಾಯಕರು ಅದು ಅವರು ಅಶೋಕ್ ಅವರು ನಮ್ಮ ಎಲ್ಲ ಎಂ ಪಿಗಳು ಎಲ್ಲ ಪ್ರಮುಖರು ಹೇಳಿದ್ದಾರೆ ನಾ ನೀವೇನಿದ್ರು ನೀವು ಬಿಡುಗಡೆ ಮಾಡಿರಿ ಎನ್ಕ್ವೈರಿ ಮಾಡಿರಿ ನೀವು ಬಂದು ಒಂದೂವರೆ ವರ್ಷ ಆಯಿತು ಇಪ್ಪತ್ತೊಂದು ಇಪ್ಪತ್ತೆರಡನೇ ಇಸ್ವಿಯ ಸಾರ್ವಜನಿಕ ಲೆಕ್ಕಪತ್ರ ಲೆಕ್ಕಪತ್ರ ಸಮಿತಿಯಿದ್ದು ಈಗ ನಿಮ್ಗೆ ಒಂದೂವರೆ ವರ್ಷ ಏನು ಮಾಡ್ತಾ ಇದ್ರಿ ಎಲ್ಲ ಏನಿದೆ ಹೆದರಿಸಲಿಕ್ಕೆ ನೋಡುವಂಥ ಒಂದು ತಂತ್ರ ಆಗಿದೆ ಮತ್ತು ನಾನು ಸ್ಪಷ್ಟ ಹೇಳ್ತೀನಿ ಈ ಮೂಡಾ ಕೇಸ್ನಲ್ಲಿ ಮತ್ತು ವಾಲ್ಮೀಕಿ ಹಗರಣದಲ್ಲಿ ಮತ್ತು ಬೇರೆ ಬೇರೆ ಎರಡು ಮೂರು ಏನು ರೂರಲ್ ಡೆವಲಪ್ಮೆಂಟ್ ಎಲ್ಲ ಆಗಿದ್ದಾವೆ ಇದರಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರದ ಸಂಪೂರ್ಣವಾಗಿ ಇವರ ಕೈ ಇದೆ ಅವರ ಒಂದು ಗೊತ್ತಿದ್ದೂ ಸಹಿತ ಆಗಿರುವಂಥ ಒಂದು ತಪ್ಪು ಅದಕ್ಕೆ ಗಣಪ್ಪ ಅವರಿಗೆ ಸದ್ಬುದ್ಧಿ ಕೊಡಲಿ ಅಂತ ಹಾರೈಸ್ತಾರೆ